ಹಾಯ್ ಹಲೋ ನಮಸ್ತೆ ಗೆಳೆಯರೇ, vajra9news ಸ್ವಾಗತ ಸುಸ್ವಾಗತ. ಸಿಲಿಕಾನ್ ಸಿಟಿ ಅಂದರೆ ಬೆಂಗಳೂರನ್ನ ನಿರ್ಮಾಣ ಮಾಡಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಿದಂತಹ ಮಾಗಡಿಯ ಐತಿಹಾಸಿಕ ಕೋಟೆಯ ಅಭಿವೃದ್ಧಿಗೆ 103 ಕೋಟಿ ಅನುದಾನ ಬಿಡುಗಡೆ ಅನುಮೋದನೆ ನೀಡಿದಂತಹ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರಿಗೆ ಮತ್ತು ಕಂದಾಯ ಸಚಿವರಾದಂತಹ ಕೃಷ್ಣೇಗೌಡರವರಿಗೆ ಹಾಗೂ ಪ್ರಮುಖವಾಗಿ ಮಾಗಡಿಯ ಅಭಿವೃದ್ಧಿಯ ಚಿತ್ರಣವನ್ನೇ ಬದಲಿಸಲು ಕಂಕಣಬದ್ಧರಾಗಿರತಕ್ಕಂತಹ ಶಾಸಕರಾದಂತಹ HC ಬಾಲಕೃಷ್ಣರವರಿಗೆ ಅನಂತ ಅನಂತ ಧನ್ಯವಾದಗಳು. ರಾಜಕಾರಣದಲ್ಲಿ ಅಭಿವೃದ್ಧಿಯ ವಿಚಾರದಲ್ಲಿ ಟೀಕೆ ಟಿಪ್ಪಣಿಗಳು, ಆರೋಪ ನಿಂದನೆಗಳನ್ನ ಮಾಡುವುದನ್ನೇ ಕಾಯಕ ಮಾಡಿಕೊಂಡಿರುವಂತಹ ಕೆಲವರಿಗೆ ಅಭಿವೃದ್ಧಿಯ ಮೂಲಕ ದಿಟ್ಟ ಉತ್ತರ ಕೊಡುತ್ತಿರುವಂತಹ ಶಾಸಕ ಬಾಲಣ್ಣವರ ಕಾರ್ಯವೈಖರಿಯಲ್ಲಿ ಮಾಗಡಿ ಕ್ಷೇತ್ರ ಮತ್ತಷ್ಟು ಸಮಗ್ರ ಅಭಿವೃದ್ಧಿ ಕಾಣುತ್ತದೆಂಬ ಅಚಲ ವಿಶ್ವಾಸ ಮೂಡಿಬಂದಿದೆ. ಮಾಗಡಿಯ ಐತಿಹಾಸಿಕ ಕೋಟೆಯ ನೀಲಿ ನಕ್ಷೆಯ ವಿನ್ಯಾಸ ಅದ್ಭುತವಾಗಿ ಮೂಡಿಬಂದಿದ್ದು ನಮ್ಮ ಮಾಗಡಿ ಕೋಟೆ ನಮ್ಮ ಹೆಮ್ಮೆ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಎಂಬುದನ್ನು ಸಾಬೀತುಪಡಿಸಿದಂತಹ ಬಾಲಣ್ಣವರ ದಿಟ್ಟ ನಡೆ ಶ್ಲಾಘನೀಯ.
18ರವರೆಗೆ ಇದ್ದಂಥ ಸಂದರ್ಭದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿದಂಥದ್ದು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರು ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಮೆಲುಕು ಹಾಕಬೇಕಾಗ್ತದೆ. ಯಾಕಂದ್ರೆ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಕ್ಕಲಿಗರ ವಿರೋಧಿ ಸರ್ಕಾರ ಅಂತ ಹೇಳಿ ಏನು ಕೆಲವರು ಒಕ್ಕಲಿಗರ ನಾಯಕರು ಒಕ್ಕಲಿಗರ ಹೆಸರು ಹೇಳ್ಕೊಂಡು ಓಟ್ ತಗೊಂತವ್ರಲ್ಲ, ಅವರು ಇದು ಒಕ್ಕಲಿಗರ ವಿರೋಧಿ ಸರ್ಕಾರ ಅಂತೇಳಿ ಪ್ರಚಾರ ಮಾಡ್ತಾರಲ್ಲ, ಅದಕ್ಕೆ ಉತ್ತರ ನಾನು ಕೊಡ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರ ಒಕ್ಕಲಿಗರ ಸ್ವಂತಕ್ಕೆ ಸರ್ಕಾರಿ ಆಸ್ತಿಗಳನ್ನ ದುರ್ಬಳಕೆ ಮಾಡಿಕೊಂಡ್ರೆ, ಬೇರೆ ವಿಚಾರಗಳು ಬಂದರೆ ನನ್ನನ್ನು ಟೀಕೆ ಮಾಡಲಿ, ಅದನ್ನು ಸರಿಪಡಿಸೋಣ. ಆದರೆ ನಾನು ಮಾಡ್ತಾ ಇರ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರ. ನಾನು ಕೆಲವರೆಲ್ಲ ನನಗೆ ನಿನ್ನೆ ಹೋದಂಥ ಸಂದರ್ಭದಲ್ಲಿ ಕೆಲವು ಗ್ರಾಮಗಳಿಗೆ ಪ್ರಶ್ನೆ ಮಾಡಿದ್ರು, ಅಣ್ಣ ನೀನು ಹಿಂದೆ ಜನತಾದಳದಲ್ಲಿದ್ದೆ, ನಾವೆಲ್ಲ ನಿನ್ನ ಜೊತೆ ಇದ್ದು, ಈಗ ನಿನ್ನ ಜೊತೆ ಇಲ್ಲ, ನೀನು ಕಾಂಗ್ರೆಸ್ಗೆ ಹೋಗ್ಬಿಟ್ಟಿದ್ಯಾ, ನೀನು ನಾವು ಕಾಂಗ್ರೆಸ್ಗೆ ಓಟ್ ಹಾಕೋಕೆ ಇಷ್ಟ ಇಲ್ಲ ಅಂತೇಳಿ ಕೆಲವರೆಲ್ಲ ನನ್ನ ಹತ್ರ ಚರ್ಚೆ ಮಾಡಿದ್ರು ಕೆಲವು ಊರುಗಳ ಗ್ರಾಮಗಳಲ್ಲಿ. ನಾನು ಅದಕ್ಕೆ ಅವರಿಗೆಲ್ಲ ಮೂಲಭೂತ ಸೌಕರ್ಯದ ವಿಚಾರ ಇರ್ಬೋದು, ಮಾಗಡಿ ಪಟ್ಟಣದ ಅಭಿವೃದ್ಧಿ ವಿಚಾರ ಇರ್ಬೋದು, ಇನ್ನು ಒಂದು ವರ್ಷ 2 ವರ್ಷದಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ನೋಡ್ತೀರ. ನಾನು ಜಂಬಕ್ಕೆ ಹೇಳ್ಕೊಳ್ಳಲ್ಲ, ನಾನು ಕೆಲಸ ಮಾಡಿ ಸಾಕ್ಷಿ ಗುಡ್ಡೆ ಸಮೇತ ನಿಮ್ಮ ಮುಂದೆ ಇಡ್ತೀನಿ ನಾನು. ಈಗ ಕೆಲವರು ನನ್ನನ್ನು ಟೀಕೆ ಮಾಡ್ತಿದ್ರು, ಓಹೋ ಕೋಟೆ ಹಿಂಗಾಗೋಯ್ತು, ಕೋಟೆ ಹಂಗಾಗೋಯ್ತು, ಬತ್ತ ದುಡ್ಡು ಅಂತ. ಬಂದಿರುವ ದುಡ್ಡು 103 ಕೋಟಿ ನನ್ನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡೋದಕ್ಕೆ. ಅದಕ್ಕೆ ಎಲ್ಲರಲ್ಲೂ ಮನವಿ ಮಾಡ್ತೀನಿ, ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ನನ್ನ ಮೇಲೆ ಮಾಡೋದು ಬೇಡ. ಏನಾದರೂ ಇದ್ರೆ ನೇರವಾಗಿ ನಿಮ್ಮ ಮಾಧ್ಯಮಗಳ ಮುಖಾಂತರ ನಮ್ಗೆ ಹೇಳಿ. ನಾವು ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಮನೆಯ ಅಭಿವೃದ್ಧಿ, ಬಾಲಕೃಷ್ಣನ ಮನೆಯ ಅಭಿವೃದ್ಧಿಯೋ ಕಟ್ಟೆ ಮನೆ ಮನೆ ಅಭಿವೃದ್ಧಿಯೋ ಅಲ್ಲ, ಮಾಗಡಿ ಕ್ಷೇತ್ರದ ಅಭಿವೃದ್ಧಿ. ನನ್ನ ಜನತಾದಳ ಬಿಟ್ಟಿದ್ದು ಕಾರಣ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇವತ್ತೇನಾದ್ರೂ ಶ್ರೀರಂಗ ಏತ ನೀರಾವರಿ ಇದ್ರೆ ಅದು ಕೂಡ ಸಿದ್ದರಾಮಯ್ಯನವರ, DK Shivakumar ಅವರ, MB Patil ಅವರ ಕಾಣಿಕೆ ಅಂತದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಶ್ರೀರಂಗ ಏತ ನೀರಾವರಿ ಆಗ್ಲಿಲ್ಲ. ನಾನು ಅವಾಗ ಕೇಳತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ನಾನೇನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ, ನೀವೇ ಮಾಧ್ಯಮದಲ್ಲಿ ಬರೆದಿರ್ತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಅದಕ್ಕೆ ಏನಾದರೂ ಅಭಿವೃದ್ಧಿ ಆಗ್ತಾ ಇದೆ ಮಾಗಡಿ ಕ್ಷೇತ್ರಕ್ಕೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಅಂತೇಳಿ ನಾನು ಹೆಮ್ಮೆಯಿಂದ ಬೆನ್ನು ಕಟ್ಕೊಂಡು ಹೇಳ್ಕೊಳ್ತೀನಿ, ಇಷ್ಟಪಡ್ತೀನಿ. ನಾನು ಹೇಳಿಲ್ವ, ಇನ್ನ ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಿರೀಕ್ಷೆ ನೀವೇನ್ ಮಾಡ್ತಾ ಇದ್ರೆ ಅದು ಆಗ್ತದೆ. ಇವತ್ತು ನಮ್ಮ ಭಾಗದಲ್ಲಿ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಇರ್ಬೋದು, ಎತ್ತಿನೊಳೆಯಿಂದ ಬೇರೆ ಬೇರೆ ಗ್ರಾಮಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಇರ್ಬೋದು, ಇವೆಲ್ಲವನ್ನು ಕೂಡ ಇನ್ನೊಂದು ವರ್ಷ, ಒಂದೂವರೆ ವರ್ಷ ಅವಧಿನಲ್ಲಿ ಮಾಡಿ ತೋರಿಸ್ತೀವಿ ನಾವು. ಇನ್ನು ಕೆಲವೇ ದಿವಸಗಳಲ್ಲಿ ಶ್ರೀರಂಗ ಏತ ನೀರಾವರಿ ಇವತ್ತು ಸಾಕಷ್ಟು ಅದು ಹರ್ಡಲ್ಸ್ಗಳಿತ್ತು, ಸಾಕಷ್ಟು ಸಮಸ್ಯೆಗಳಿದ್ದು, ಯಾರು ಕೂಡ ಸಮಸ್ಯೆಗಳತ್ತ ಗಮನ ಹರಿಸಿರ್ಲಿಲ್ಲ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು NOC ಸಿಕ್ಕಿರ್ಲಿಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು NOC ಸಿಕ್ಕಿರ್ಲಿಲ್ಲ, ನ್ಯಾಷನಲ್ ಹೈವೇ ಅವರು NOC ಸಿಕ್ಕಿರ್ಲಿಲ್ಲ. ಆಮೇಲೆ ಇನ್ನೂ ಕೆಲವು ಭಾಗದಲ್ಲಿ ನನ್ನ ಮೇಲೆ ಎತ್ಕಟ್ತಕ್ಕಂಥ ಕೆಲಸ ನಡೀತಿತ್ತು. ಬಾಲಕೃಷ್ಣನ್ ಶಿಷ್ಯರು ಪೈಪ್ ಹಾಕಕ್ ಬಿಡ್ತಾ ಇಲ್ಲ, ಪೈಪ್ ಹಾಕಕ್ ಬಿಡ್ತಾ ಇಲ್ಲ ಅಂತ. ಈಗ ಯಾರು ಶಿಷ್ಯರು ಯಾರು ಬಂದು ನಿಂತ್ಕೊಂಡ್ರು ಪೈಪ್ ಹಾಕ್ಸ್ತೀನಿ ನಾನು. ಕೈಲಾಗದೆ ಇರೋರು ಅದನ್ನ ಹೇಳ್ಕೋತಾರೆ, ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಾರೆ. ಈಗ ನನಗೆ ಶಾಸಕನಾಗ ಅಧಿಕಾರ ಕೊಟ್ಟ ಮೇಲೆ ನಾನು ಅವ್ರ ಮೇಲೆ ಹೇಳ್ಬಿಟ್ಟು ಕಾಲ ಕಳೆಯೋದು, ಅವ್ರ ಮೇಲೆ ಹೇಳ್ಬಿಟ್ಟು ಏನೋ ಪ್ರಚಾರ ಗಿಟ್ಟಿಸ್ಕೊಳ್ಳೋದು ಆಗ್ಬಾರ್ದು. ಈಗ ನನ್ಗೆ ಅಧಿಕಾರ ಕೊಟ್ಟಿದ್ದೀರಾ, ಅವ್ರು ಯಾರು ಶಿಷ್ಯರೇ ಬರ್ಲಿ, ನನ್ನ ಶಿಷ್ಯರೇ ಬರ್ಲಿ, ನಮ್ಮ ವಿರೋಧಿ ಶಿಷ್ಯರೇ ಬರ್ಲಿ, ಅವ್ರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತೀವಿ. ಸರ್ಕಾರದಿಂದ ಅಕ್ವಿಷನ್ ಮಾಡಿ ಅವ್ರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತೀವಿ. ಕೆಲಸ ಯಾರು ಬಂದು ನಿಲ್ಸಂಗಿಲ್ಲ. ಇವತ್ತು ಕೆಶಿಪ್ ನೋಡ್ತಾ ಇದ್ದೀರಾ ನೀವು, ಕೆಶಿಪ್ ಕೂಡ ಎಲ್ಲ ಕಡೆ ನಿಲ್ಸಿದ್ರು ಕೆಲಸಗಳನ್ನ. ಇವತ್ತೆಲ್ಲ ಕಡೆ ಅಕ್ವಿಷನ್ ಪ್ರೊಸೀಡಿಂಗ್ಸ್ ಮುಗೀತು. ಕಳೆದ 5 ವರ್ಷದಲ್ಲಿ ಸಂಪೂರ್ಣವಾದಂಥ ಅಕ್ವಿಷನ್ ಆಗಿರಲಿಲ್ಲ ಕೆಶಿಪ್ ರೋಡ್. ಈಗ ಸಂಪೂರ್ಣವಾಗಿ ಅಕ್ವಿಷನ್ ಮುಗಿಸಿದ್ದೀನಿ. ಪ್ರತಿಯೊಂದು ಸ್ಥಳಕ್ಕೂ ನಾನೇ ಹೋಗಿದ್ದೀನಿ, ಸಮಸ್ಯೆ ಇರ್ತಕ್ಕಂಥ ಸ್ಥಳಕ್ಕೆ ನಾನೇ ಭೇಟಿ ಕೊಟ್ಟಿದ್ದೀನಿ. ಇವೆಲ್ಲವನ್ನ ಮಾಡ್ತಾ ಇದ್ದೀವಿ. ಇದು ತಮ್ಮಗಳ ಮುಖಾಂತರ ನಮ್ಮ ಸಾರ್ವಜನಿಕರ ಗಮನಕ್ಕೆ ಹೋಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಮತ್ತೊಮ್ಮೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವ್ರಿಗೆ, ಮತ್ತೆ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ, ಮತ್ತೆ ನಮ್ಮ ನಿಕಟಪೂರ್ವ ಲೋಕಸಭಾ ಸದಸ್ಯರಾದ DK Suresh ಅವರಿಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಈ ಏನು ಸಮಾಧಿಯ ಅಭಿವೃದ್ಧಿಗೂ ಕೂಡ ಈಗ ಚಾಲನೆಯನ್ನು ಕೊಟ್ಟಿದ್ದೇವೆ. ಶುಕ್ರವಾರ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಬರ್ತಾ ಇದ್ದಾರೆ. ನಮ್ಮ ತಹಶೀಲ್ದಾರರು ಅವ್ರ ಜೊತೆ ಹೋಗಿ ಅಲ್ಲಿ ಸಮಾಧಿಯ ಸ್ಥಳವನ್ನು ವೀಕ್ಷಣೆ ಮಾಡಲಿಕ್ಕೆ ಕಳಿಸ್ತಾ ಇದ್ದೀವಿ. ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಅಕ್ವೈರ್ ಆಗಿರ್ತಕ್ಕಂಥ ಮನೆಗಳನ್ನೆಲ್ಲನೂ ಕೂಡ ಈಗ ತೆರವುಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಕೂಡ ಇನ್ನೊಂದು ವರ್ಷದ ಅವಧಿನಲ್ಲಿ ವಿಶೇಷವಾಗಿ ಅಭಿವೃದ್ಧಿಯನ್ನ ಮಾಡ್ತೇವೆ. ಏನ್ ಮಾಡಿದ್ರಿ ಕೆಂಪೇಗೌಡನ ಕೋಟೆ, ಏನ್ ಮಾಡಿದ್ರಿ ಕೆಂಪೇಗೌಡನ ಸಮಾಧಿ ಅಂತಂದವ್ರಿಗೆ ಇನ್ನೊಂದು ವರ್ಷದಲ್ಲಿ ನಾವು ಉತ್ತರವನ್ನ ಕೊಡ್ತೇವೆ. ಇನ್ನ ಟೆಂಡರ್ನ ಕರೀತಾ ಇದ್ದಾರೆ. ಈಗ ಕೆಂಪೇಗೌಡ ಕೋಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡವ್ರೆ. ನಿನ್ನೆ ಅಪ್ರೂವಲ್ ಸಿಕ್ಕಿದೆ, ಈಗ ಟೆಂಡರ್ ಕರೀದಕ್ಕೆ ಕೇಳಿದ್ವಿ. ಇನ್ನು 15 ದಿವಸದಲ್ಲಿ ಟೆಂಡರ್ ಆಗ್ತದೆ, ಕೋಟೆ ಕೆಲಸ ಕೂಡ ಪ್ರಾರಂಭ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕೆಂಪೇಗೌಡ ಅಭಿವೃದ್ಧಿ, ಇದು ಕೋಟೆ ಅಭಿವೃದ್ಧಿಗೆ ನೀಲಿನ ನಕ್ಷೆನ ತಯಾರಿಸಿದ್ದೀರ
ಸರ್.
ನೀಲಿ ನಕ್ಷೆ ತಯಾರಾಗಿದೆ, ನಾನು ಈಗ ಬಿಡುಗಡೆ ಮಾಡ್ತೀನಿ. ಟೆಂಡರ್ ಕರಿಬೇಕಾದ್ರೆ ನೀಲಿ ನಕ್ಷೆ ಇರಲೇಬೇಕು. ಈಗ ಆಗಲೇ ಒಂದು ವರ್ಷಗಳಿಂದ ನೀವು ಈಗಾಗಲೇ ನಿಮ್ಮ ಮಾಧ್ಯಮದಲ್ಲೂ ಬಿತ್ತರಿಸಿದ್ದೀರಾ. ಅವ್ರು ಯಾರು ಅಧಿಕಾರಿಗಳು ಅದ್ರ ಬಗ್ಗೆ ನೀಲಿ ನಕ್ಷೆ ತಯಾರು ಮಾಡೋರ್ನ ಕರ್ಕೊಂಡ್ಬಂದು ಸ್ಥಳಕ್ಕೆ ನಾನೇ ಕರ್ಕೊಂಡ್ಬಂದು ಸುತ್ತ ಎಲ್ಲ ಓಡಾಡಿಸಿ ಎಲ್ಲೆಲ್ಲಿ ಏನೇನು ಆಗಬೇಕು, ಏನೇನು ಇತ್ತು, ಕೆಂಪೇಗೌಡರ ಪೂರ್ವ ಏನಿತ್ತು ಅಂತಕ್ಕಂಥದ್ದನ್ನೆಲ್ಲ ನಾನೇ ವೀಕ್ಷಣೆ ಮಾಡಿ ತೋರಿಸಿದ್ದೀನಿ. ಅವೆಲ್ಲ ನೀಲಿ ನಕ್ಷೆ ತಯಾರಾಗಿ ಅದು ಟೆಂಡರ್ ಹಂತದಲ್ಲಿದೆ. ಈಗ ನಮ್ಗೆ ಅನುಮೋದನೆ ಬೇಕಾಗಿತ್ತು, ಇವತ್ತು ಅನುಮೋದನೆ ಸಿಕ್ಕಿದೆ. ಅನುಮೋದನೆ ಸಿಕ್ಕಿರೋದ್ರಿಂದ ಇನ್ನೊಂದು ವಾರ ಅಥವಾ 15 ದಿವಸದಲ್ಲಿ ಅದನ್ನ ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಇನ್ನು 1.5 ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮತ್ತೆ ಕೃಷ್ಣ ಬೈರೇಗೌಡರು ಬಂದು ಕೆಂಪೇಗೌಡ ಕೋಟೆಗೆ ಶಿಲಾನ್ಯಾಸ ನೆರವೇರಿಸ್ತಾರೆ. ಮತ್ತೆ ಇದಕ್ಕೆ ಏನೋ ಗೌರಮ್ಮ ಕೆರೆ ಅಭಿವೃದ್ಧಿಗೋಸ್ಕರ ಈಗಾಗಲೇ 15 ಕೋಟಿ ವೆಚ್ಚದಲ್ಲಿ ಆಗಲೇ ಟೆಂಡರ್ ಕೂಡ ಆಗಿದೆ. ಅದಕ್ಕೂ ಕೂಡ ಪೂಜೆ ಮಾಡಿಸ್ತಾ ಇದ್ದೇನೆ. ನಿಮ್ಮ ಭವನ ಇದೆಯಲ್ಲ, ಏನೋ ಪತ್ರಿಕಾ ಭವನ ಮತ್ತೆ ಕನ್ನಡ ಭವನ, ಇವೆಲ್ಲವಕ್ಕೂ ಕೂಡ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೇವೆ. ಇವೆಲ್ಲವನ್ನು ಕೂಡ ಬಹುಶಃ ಇನ್ನೊಂದು ತಿಂಗಳಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡರು ಬಂದು ಅದನ್ನು ನೆರವೇರಿಸ್ತಾರೆ ಅಂತಕ್ಕಂಥದ್ದು ನಿಮ್ ಗಮನಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ವಿರೋಧಿಗಳದ್ದು ಒಂದು ಲೇವಡಿ ಸರ್, ಏನು ಬಾಲಣ್ಣವರು ಕೋಟೆ ಕೊತ್ತಲಗಳನ್ನ ಹಾಳು ಮಾಡಿಬಿಟ್ರು ಅಂತ ಸರ್. ಈಗ ಅವ್ರಿಗೆ ಸಂದೇಶ ಕೊಡಬೇಕು ಸರ್, ಅವ್ರು ಮಾತಾಡ್ಕೊಳ್ಳಿ. ಏನಂದ್ರೆ ಕೆಂಪೇಗೌಡರ ಪಳಕೆಗಳು, ಕೆಂಪೇಗೌಡರ ಕೋಟೆ, ಕೆರೆಕಟ್ಟೆಗಳು ಕಟ್ಟಿಸ ಕೋಟೆ ಕೊತ್ತಲುಗಳನ್ನ ಉಳಿಸೋದಕ್ಕೆ ನೀವು ಬದ್ಧರಾಗಿದ್ದೀರಾ? ಇದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಿ ಸರ್.
ಈಗ ಅದಕ್ಕೆ ಅವರು ಕೆಲವರು ಸುಮ್ಮನೆ ಆಧಾರ ರಹಿತವಾದಂಥ ಆಪಾದನೆಯನ್ನ ಮಾಡ್ತಾ ಇದ್ದಾರೆ ನನ್ನ ಮೇಲೆ. ನಾನು ಅವರಲ್ಲಿ ಮನವಿ ಮಾಡ್ತೀನಿ, ಯಾವ್ಯಾವುದು ಆ ರೀತಿ ಏನಾದ್ರು ತೊಂದರೆ ಆಗಿದ್ರೆ ನನ್ನ ಗಮನಕ್ಕೆ ತಗೊಂಬಂದ್ರೆ ಅವ್ರನ್ನ ಮುಂದೆ ನಿಲ್ಸ್ಕೊಂಡೆ ಅವರೆಲ್ಲನೂ ಕೂಡ ಅಚ್ಚುಕಟ್ಟು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಒಕ್ಕಲಿಗ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಯಾರು ಟೀಕೆ ಟಿಪ್ಪಣಿ ಮಾಡ್ತಾರೆ?
ನೋಡ್ರಿ, ಟೀಕೆ ಟಿಪ್ಪಣಿ ಮಾಡೋದು ಮುಖ್ಯ ಅಲ್ಲ. ಓಟ್ ಹಾಕ್ಬೇಕಾದ್ರೆ ಗೊತ್ತಾಗಲ್ವಾ ಯಾರು ಕಾಂಗ್ರೆಸ್ ಓಟ್ ಹಾಕ್ತಾರೆ, ಯಾರು JDS vote ಹಾಕ್ತಾರೆ, ಯಾರು BJP vote ಹಾಕ್ತಾರೆ ಅಂತೇಳಿ. ನಮ್ಮ ಜನಗಳಿಗೆ ಹೇಳ್ತೀನಿ, ಅಭಿವೃದ್ಧಿ ಓಟ್ ಹಾಕಿ ಅಂತ. ಜಾತಿಗೆ ಓಟ್ ಹಾಕ್ಬೇಡಿ, ಪಕ್ಷಕ್ಕೆ ಓಟ್ ಹಾಕ್ಬೇಡಿ, ಅಭಿವೃದ್ಧಿ ಓಟ್ ಹಾಕಿ ಅಂತ ನಮ್ಮ ಜನಗಳಲ್ಲಿ ಮನವಿ ಮಾಡ್ತೀನಿ. ಯಾವುದೋ ಒಂದು ನೀವು ಮನಸ್ಸಿನಲ್ಲಿ ಏನೋ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ನೀವು ಯಾವುದೋ ಒಂದು ಪಕ್ಷಕ್ಕೆ ನೀವು ಸೀಮಿತ ಆಗಬೇಡಿ, ಅಭಿವೃದ್ಧಿ ಓಟ್ ಹಾಕಿ ಅಂತ ನಾನು ಮನವಿ ಮಾಡ್ತೀನಿ ಜನಗಳಿಗೆ.